ಏನ್ರ ಏನ್ರ ಮುರಿದೋಯ್ತಾ? ಕಂಗ್ರ್ಯಾಚುಲೇಷನ್. ಸೊ ಸ್ವಲ್ಪ ಗಡಿಬಿಡಿಯಲ್ಲಿ ನಮ್ಮ ATM card ಕಳೆದೋಯ್ತು. ಕಳೆದೋಗಿದೆ, ಒಳ್ಳೇದಾಯಿತು. ಅಪ್ಪ, BMTC ಬಸ್ಸಲ್ಲಿ ಬರದೆ ಎಷ್ಟು ದಿನ ಆಯಿತು. ಗೊಂಬೆ ಗೊಂಬೆ ಗೊಂಬೆ, ಅಯ್ಯೋ ಕಡೆ ಈ ಕಡೆ. ಓ ಓಕೆ, ಎನಿವೇಸ್, ಸೊ ಈಗ ಟೈಮ್ ಆಯಿತು, ಹತ್ತತ್ರ 6 ಗಂಟೆ ಆಗ್ತಾ ಬಂತು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾವು ಈ ಸೆಂಟರ ವರ್ಕ್ ಪ್ಲೇಸ್ನ ಬಿಟ್ಟು ನಾವು ಸೀದಾ ಅಮಿತನ ಮನೆಗೆ ಹೋಗ್ತೀವಿ.
ನೋಡೆ, ನಮ್ ಕ್ಲಾಸ್ಮೇಟ್ಸ್ಗಳು ಅಂಕಲ್ ಅಂಕಲ್ ಅಂತವ್ರೆ ಕಣೆ.
ಓಕೆ, ಸೊ ಸದ್ಯಕ್ಕೆ ನಾನು ವೆಂಕಟೇಶ್ವರ ಟೆಕ್ಸ್ಟೈಲಿಗೆ ಹೋಗಿ ಒಂದು ಪಾಪಕ್ಕೆ ಸ್ವಲ್ಪ ಬಟ್ಟೆ ತಗೊಂಡು ಹೋಗೋಣ. ಯಾಕಂದರೆ ಅಲ್ಲೊಂದು ಗುಡಿಯ ಇದೆ ಅಮಿತನ ಮನೆಯಲ್ಲಿ. ತಗೊಂಡು ಮತ್ತೆ ನಾವು ಬಸ್ಸಿಗೆ ಹೋಗೋಣ, ಗಾಡಿಯಲ್ಲಿ ಹೋಗೋದು ಬೇಡ. ಯಾಕಂದರೆ ಇದು ಆಗಾಗ ಕಿಕ್ ಹೊಡಿತಾ ಇರಬೇಕು, ಸೊ ಅಲ್ಲಲ್ಲಿ ನಿಲ್ತಾ ಇರುತ್ತೆ. ಸೊ ಅದು ನಮಗೆ ಸ್ವಲ್ಪ ಟೆನ್ಷನ್ನು. ಇದಕ್ಕೆ ಸೆಲ್ಫ್ ಸ್ಟಾರ್ಟ್ ಹಾಕಿಸ್ಬೇಕು, ಬ್ಯಾಟ್ರಿ ಹೋಗಿದೆ ಅಂತ. ಈಗ ಸ್ವಲ್ಪ ದಿನ ಅಲ್ವಾ, ಅದಕ್ಕೆ ಹಿಂಗೆ ತಳ್ತಾ ಇದ್ದೀನಿ. ಯಾಕಂದರೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾವು, ಸ್ವಲ್ಪ ದಿನ ಅಲ್ಲ, ಸ್ವಲ್ಪ ತಿಂಗಳಲ್ಲಿ ನಾವು ಮತ್ತೆ ಫುಲ್ ಟೈಮ್ ಯೂಟ್ಯೂಬ್ನ ತಗೋಬಹುದು ಅಥವಾ ಟ್ರಾವೆಲ್ನ ಸ್ಟಾರ್ಟ್ ಮಾಡಬಹುದು. ಓಕೆನಾ? <laughs> ಓಕೆ, ಸೊ ನೋಡೋಣ. ಸೊ ಸದ್ಯಕ್ಕೆ ನಾನು ನಿಮಗೆ ಏನ್ರ ಏನ್ರ ಮುರಿದೋಯ್ತಾ? ಕಂಗ್ರ್ಯಾಚುಲೇಷನ್, ಗುಡ್.
ಏಕೆ ಗುಡ್ಡ ಅಂತ ಹೇಳ್ತಿದ್ದೀರಾ?
ಅದೇ ಒಳ್ಳೆ ಜಾಬ್ ಅಲ್ವಾ? ಓಕೆ, ಸೊ ವೆಂಕಟೇಶ್ವರ ಟೆಕ್ಸ್ಟೈಲಲ್ಲಿ ಸಿಗೋಣ ಬನ್ನಿ. ಓಕೆ, ಸೊ ಸೇಫಾಗಿ ನಮ್ಮ ಪಿಂಕಿಯನ್ನು ನಾವು ಪಾರ್ಕ್ ಮಾಡಿ ಇವಾಗ ಮಲ್ಲೇಶ್ವರಂ 8th cross ಅಲ್ಲಿ ವೆಂಕಟೇಶ್ವರ ಟೆಕ್ಸ್ಟೈಲ್ ಇದೆ. ಯಾಕೆ ಈ ಅಡ್ರೆಸ್ ಸಮೇತ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಕೇಳ್ತಾ ಇರ್ತಾರೆ ವೆಂಕಟೇಶ್ವರ ಟೆಕ್ಸ್ಟೈಲ್ ಎಲ್ಲಿರೋದು ಅಂತ. ಈಗಾಗಲೇ ತುಂಬ ಜನ ಗೊತ್ತು, ಬಟ್ ಸ್ಟಿಲ್ ಆಲ್ಮೋಸ್ಟ್ ನಾನು ಬಟ್ಟೆ ತೊಗೊಳೋದೆಲ್ಲ ಅಲ್ಲೇನೆ. ರೀಸೆಂಟಾಗಿ ಒಂದು ಹೂಡಿ ಸಿಕ್ತು ನನಗೆ, ಸೇಮ್ ಇದೇ ಕಲರಿಂದು, ಸಖತ್ತಾಗಿದೆ, ಅದಿಷ್ಟ ಆಯಿತು. ಸೊ ಹೀಗೆ ಸಿಗ್ತಾ ಇರುತ್ತೆ, ಅಲ್ಲಿ ಸ್ವಲ್ಪ ಹುಡುಕ್ಬೇಕಷ್ಟೇ. ಹಾಗೆ ಮತ್ತೊಂದು ವಿಚಾರ ಏನಂದರೆ, ಇವತ್ತೊಂದು ರಿಕ್ವೆಸ್ಟ್ ಫಾರ್ ಸ್ಪಾನ್ಸರಿಂಗ್ ಅಂತ ಒಂದು ಮೆಸೇಜ್ನ ನಾನು ಕೆಲವರಿಗೆ ಮಾತ್ರ ಕಳಿಸಿದ್ದೀನಿ, ಎಲ್ಲರಿಗೂ ಕಳಿಸಿಲ್ಲ. ನೋಡೋಣ ಆ ಮೆಸೇಜಿಗೆ ಎಷ್ಟು ಜನ ರೆಸ್ಪಾಂಡ್ ಮಾಡ್ತಾರೆ.
ಏನಾಗುತ್ತೆ ಅಂತ. ಆ್ಯಕ್ಚುಲಿ I really need ಬೇಕು ನನಗೀಗ ಈ ಸಮಯದಲ್ಲಿ. ಆಗ ನೀವು ಕೇಳಿದ್ರಿ ಕೆಲವರೆಲ್ಲ ಏನು ಮಾಡಬಹುದು ಅಂತ. ಸೊ ಈಗ ಟೈಮ್ ಬಂದಿದೆ. ಸೊ ಹಾಗಾಗಿ ಒಂದು ಮೆಸೇಜ್ನ ಟೈಪ್ ಮಾಡಿ ಕಳಿಸಿದ್ದೀನಿ. ಸೊ ನೋಡೋಣ, ಇದು ಎಲ್ಲರಿಗೂ ಈಗ ಅರ್ಥ ಆಗಲ್ಲ ಏನು ಮಾತಾಡ್ತಾ ಇದ್ದೀನಿ ಅಂತ, ಮುಂದೆ ಬರೋ ದಿನಗಳಲ್ಲಿ ಗೊತ್ತಾಗುತ್ತೆ. ಇಷ್ಟೊತ್ತಿಗೆ ಸ್ವಲ್ಪ ಹಸಿವಾಗೋದು ಸಹಜ. ರೋಡ್ ಸೈಡಲ್ಲಿರೋ ಫಾಸ್ಟ್ ಫುಡ್ ಎಲ್ಲ ಕರೀತಾ ಇರುತ್ತೆ, ಆದರೆ ತುಂಬ ಕಂಟ್ರೋಲ್ ಮಾಡಿಕೊಂಡು ಮನೆಗೆ ಹೋಗ್ಬಿಡ್ತೀನಿ. ಬಟ್ ಇವತ್ತು ನಾವು ಅಮಿತನ ಮನೆಗೆ ಹೋಗ್ತಾ ಇರೋದ್ರಿಂದ ಒಂದು ಸ್ವಲ್ಪ ದೂರ, ಅಲ್ಲಿ ತನಕ ನಾನು ತಡ್ಕೋಬೇಕು. ಸೊ ಅದಕ್ಕೆ ಚೆನ್ನಾಗಿ ನೀರು ಕುಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಅವಳ ಮನೆಗೆ ಹೋಗಿ ಮಧ್ಯಾಹ್ನ ಅವಳು ಏನಾದರೂ ಒಂದು ಮಾಡಿ ಇಟ್ಟಿರ್ತಾಳೆ. ಪಾಪ ಅವಳಿಗೆ ಮಾಡೋಕ್ಕಾಗಲ್ಲ, ಬಟ್ ಸತೀಶ್ ಏನಾದರೂ ಮಾಡಿ ಇಟ್ಟಿರ್ತಾರೆ. ಅವಳಿಗೆ ಇವಾಗ ತಿನ್ನಕ್ಕೆ ಏನು ಬೇಕು? ಈಗ ಅವಳಿಗೆ ಏನು ಬೇಡ, ಅವಳಿಗೆ ಈಗ ರೆಸ್ಟ್ ಬೇಕಷ್ಟೇ. ಎಲ್ಲ ಪಥ್ಯ ಮಾಡ್ಬೇಕು ಅವಳು, ಯಾಕಂದರೆ ಡೆಲಿವರಿ ಆಗಿರೋದು, ಮಗು ಆಗಿದೆ. ಸೊ ಅವಳು ಸಹ ಏನು ತಿನ್ನಂಗಿಲ್ಲ. ಓಕೆನಾ? ಬಂದು ನಮ್ಮ ವೆಂಕಟೇಶ್ವರ ಟೆಕ್ಸ್ಟೈಲ್. ಹಲೋ ಆಂಟಿ, ಹೇಗಿದ್ದೀರಾ? ಆರಾಮ? ವ್ಯಾಪಾರ ಎಲ್ಲ? ನಾನು ತೊಂದರೆ ಇಲ್ಲ, ಆಯ್ತಪ್ಪ. ಹ್ಞೂ, ಬ್ಲಾಕ್ ಆಯಿತು. ಸೊ ಸ್ವಲ್ಪ ಗಡಿಬಿಡಿಯಲ್ಲಿ ನಮ್ಮ ATM card ಕಳೆದೋಯ್ತು. ಅದನ್ನು ಇಮ್ಮಿಡಿಯೇಟಾಗಿ ಬ್ಲಾಕ್ ಮಾಡಿಸ್ಬೇಕಿತ್ತು, ಯಾಕಂದರೆ ಅದು ವೈಫೈ ಕಾರ್ಡು. ಈಗ ನೆಕ್ಸ್ಟು ಹೊಸ ಕಾರ್ಡಿಗೆ ಮತ್ತೆ ಅಪ್ಲೈ ಮಾಡಬೇಕಾಗತ್ತೆ. ಮಾಡೋಣ, ತೊಂದರೆ ಇಲ್ಲ, ಯಾಕಂದರೆ ಅದು ವೈಫೈ ಕಾರ್ಡ್ ಆಗಿರೋದ್ರಿಂದ ಯಾರು ಬೇಕಾದರೂ ಸ್ವೈಪ್ ಮಾಡಬಹುದು. ಸೊ ನೆಕ್ಸ್ಟ್ ಆಪ್ಷನ್ ತೊಗೊಳೋದು ಬೇಡ, ಆಯಿತಾ? ಕಳೆದೋಗಿದೆ, ಒಳ್ಳೇದಾಯಿತು. ಮಗುದ ಬಟ್ಟೆ ತೊಗೊಳಕ್ಕಂತಾನೆ ಬಂದಿದ್ದು, ಜೊತೆಗೆ ನಮಗೂ ಒಂದೆರಡು ಏನಾದರೂ ಒಳ್ಳೆ ಕಲೆಕ್ಷನ್ಸ್ ಇದ್ದರೆ ನೋಡೋಣ ಅಂತ ಬಂದೆ. ಇದೆ, ಬಟ್ ಬೇಡ. ಈ ಬಟ್ಟೆ ವಿಷಯದಲ್ಲಿ ಅತಿ ಆಸೆ ಆಗ್ಬಿಟ್ಟಿದೆ, ಅದನ್ನು ಕಮ್ಮಿ ಮಾಡೋಣ, ಸಾಕು. ಆದರೆ ಒಂದು ಜಾಕೆಟ್ ತಗೋಬೇಕು ನಾನು ನೆಕ್ಸ್ಟು. ಆ ಜಾಕೆಟ್ ಕಂಫರ್ಟೇಬಲ್ ಆಗಿರ್ಬೇಕು ನನಗೆ ಟ್ರಾವೆಲ್ ಮಾಡುವಾಗ. ಅದನ್ನು ನಾವು ಸ್ವಲ್ಪ ಬ್ರ್ಯಾಂಡೆಡ್ ಕಡೆನೇ ಹೋಗೋಣ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ವಾ, ಸೊ ಒಳ್ಳೆ ಕಡೆನೇ ಹೋಗೋಣ ಅಂತ. ಆಂಟಿ, ಬಸ್ಸಸ್ ಓಡಾಡ್ತಾ ಇದೆ ಇಲ್ಲಿ? ಬಸ್ಸಸ್ ಬರಲ್ವಾ? ಮತ್ತೆ ಯಾವ ರೋಡಿಗೆ ಹೋಗ್ಬೇಕಾ? ಓ ಶಿಟ್ ಮ್ಯಾನ್. ಆ್ಯಕ್ಚುಲಿ ಈ ಕಡೆ ಬಸ್ಸಸ್ ಓಡಾಡ್ತಾ ಇಲ್ಲ ಅಂತೆ. ಆಂಟಿ, ಬಸ್ಸಸ್ ಓಡಾಡ್ತಾ ಇಲ್ವಾ ಇಲ್ಲಿ? ಇವಾಗ ಆ ಕಡೆ ರೋಡಿಗೆ ಹೋಗ್ಬೇಕಾ? ಹೌದಾ? ಅದೇ ಆ ಕಡೆ ಹೋಗ್ಬೇಕಲ್ವಾ? ನಾನು ಇದು ಸದಾಶಿವನಗರಕ್ಕೆ ಹೋಗ್ಬೇಕು, ಬರಲ್ಲಲ್ಲ, ಆ ಕಡೆನೇ ಹೋಗ್ಬೇಕು. ಸರಿ, ಓಕೆ. ಆ್ಯಕ್ಚುಲಿ ಮಲ್ಲೇಶ್ವರಂ 8th ಕ್ರಾಸಲ್ಲಿ ರಸ್ತೆ ಆಗ್ತಾ ಇತ್ತು, ಇವಾಗ ತಕ್ಕ ಮಟ್ಟಿಗೆ ಮುಗ್ದಿದೆ, ಬಟ್ ಇನ್ನು ಬಸ್ ಸರ್ವಿಸ್ ಸ್ಟಾರ್ಟ್ ಮಾಡಿಲ್ಲ. ಸೊ ನಾವು ಪಕ್ಕದ ರೋಡಿಗೆ ಹೋಗಬೇಕು. ಹೋಗೋಣ ಬನ್ನಿ.
ಏನಿದೆ ಅಲ್ಲಿ? ಮೀನಿದೆಯಾ? ಓ ಹೌದಲ್ಲ, ಮೀನು ಪಾಪ. ಸೊ ನಮ್ಮ ಬಸ್ ಎಲ್ಲಿ ಬರುತ್ತೆ? ಸದಾಶಿವನಗರಕ್ಕೆ ಹೋಗೋ ಬಸ್ಸು ಸಂಜಯ್ ನಗರ್ ಕಡೆ ಹೋಗ್ಬೇಕು ನಾನೀಗ. ಬಸ್ ಎಲ್ಲಿ ಬರುತ್ತೆ? ಡಡನ್ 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 ಡಡನ್.
ನೈಟ್ ಥರ್ಡ್ ಆರ್ ಫೋರ್ತ್ ಕಾರ್ನರಲ್ಲೇ.
ಕಾರ್ನರ್ ಅಲ್ಲೇನಾ? Okay, thank you so much. So Sampige road block ಆಗಿದ್ರಿಂದ, ಸಂಪಿಗೆ ರೋಡು ಕನ್ಸ್ಟ್ರಕ್ಷನ್ ನಡೀತಾ ಇದ್ದಿದ್ರಿಂದ ಈಗ ಇಷ್ಟು ದೂರ ನಡ್ಕೊಂಡು ಬರಬೇಕಾಗಿದೆ. ವೀವರ್ಸ್ಗಳ ಗಮನಕ್ಕೆ, ಇವತ್ತು ವ್ಲಾಗ್ ಶೂಟ್ ಮಾಡಿ ನಾಳೆನೆ ಅಥವಾ ನಾಡಿದ್ದು 2 ದಿನದಲ್ಲಿ ಪೋಸ್ಟ್ ಮಾಡೋ ಎಲ್ಲ ಪ್ರಯತ್ನ ನಾನು ಪಟ್ಟೆ, ಆದರೆ ಅದಾಗಲಿಲ್ಲ. ಯಾಕಾಗಲಿಲ್ಲ ಅಂದ್ರೆ ಅಗೇನ್ ಒಂದು ವರ್ಕ್ ಲೈಫು, ಇದರಿಂದ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಸೊ ನೀವು ಡೇಟ್ ಕಡೆ ಅಷ್ಟೊಂದು ಗಮನ ಕೊಡೋಕೆ ಹೋಗಬೇಡಿ, ಜಸ್ಟ್ ವ್ಲಾಗ್ ನೋಡಿ ಎಂಜಾಯ್ ಮಾಡಿ. ಸಂಜಯ್ ನಗರ್ ಕಡೆ ಹೋಗೋ ಬಸ್ ಯಾವುದು? ಸಂಜಯ್ ನಗರ್.
ಸಂಜೆ.
ಹಾಂ, 176 ಏನಾದರೂ ಇದೆಯಾ? ಇಲ್ಲಲ್ಲ, ಅದು 176 ಆ ಕಡೆ.
ಇಲ್ಲ ಇಲ್ಲ ಇಲ್ಲ, ಆ ಕಡೆ ಆ ಕಡೆ.
270 ಅಂತ ಏನಾದರೂ ಇದೆಯಾ?
270 ಬರ್ತದೆ ಇಲ್ಲಿ, 270 ಬಸ್ ಬರ್ತದೆ.
ಇಲ್ಲಿ ಬರುತ್ತಲ್ಲ? ಅಂದ್ರೆ ಇಲ್ಲಿ ಬರೋ ಬಸ್ ಎಲ್ಲ ಮುಂಚೆ ಸಂಪಿಗೆ ರೋಡಿಗೆ ಬರ್ತಾ ಇತ್ತಲ್ಲ, ಅದೇ ಬಸ್ ಅಲ್ವಾ?
ಹಾ ಹೌದು ಹೌದು, ಹಾ ಕರೆಕ್ಟ್, ಹಾ ಅದೇ ಅದೇ ಬಸ್, ಅದೇ ಬಸ್.
ಓಕೆ, thanks.
ಹಾ.
ಹಾಂ, ಸೊ ಅವಾಗ ನಾವು ಏನು ಮಾತಾಡ್ತಾ ಇದ್ವಿ ಅಂದರೆ ವ್ಲಾಗ್. ಸೊ ವ್ಲಾಗ್ ಬರೋದು ಲೇಟು, ತುಂಬ ಲೇಟಾಗಿ ಬರುತ್ತೆ ಅಂತ ಎಲ್ಲ ಇರಲಿ, ಲೇಟಾಗಿ ಬರಲಿ, ನೋ ಪ್ರಾಬ್ಲಮ್ ಆಯಿತಾ. ಬಟ್ ವ್ಲಾಗ್ ಬರ್ತಾ ಇದೆ, ಅದು ಇಂಪಾರ್ಟೆಂಟ್. ಓಕೆನಾ? ಹಾಂ, ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಟ್ರಾವೆಲಿಂಗ್ ಸ್ಟಾರ್ಟ್ ಮಾಡಿದರೆ ಹೆಚ್ಚು ಕಮ್ಮಿ ಒಂದು ತಿಂಗಳದ ಗ್ಯಾಪ್ ಇರುತ್ತೆ, ಮಿನಿಮಮ್ ಅಂದರೆ ಒಂದು 20 ಡೇಸ್ ಗ್ಯಾಪ್ ಇರುತ್ತೆ. ಯಾಕಂದರೆ ಟ್ರಾವೆಲಿಂಗ್ ವ್ಲಾಗ್ಸ್ ಎಲ್ಲ ಹಾಗೇನೆ, ಏನು ಮಾಡೋಕ್ಕಾಗಲ್ಲ. 276 ಬಂತು.
ಯಾವ ಪುಣ್ಯ ಯಾವ್ದೋ ಗಾಡಿ ಹೋಗೈತೆ.
ಅಪ್ಪ, BMTC ಬಸ್ಸಲ್ಲಿ ಬರದೆ ಎಷ್ಟು ದಿನ ಆಯಿತು. ಬಸವೇಶ್ವರ ನಗರಿಂದ ಮಲ್ಲೇಶ್ವರಮಿಗೆ ನಾವು ಈ ಕಾರಣದಿಂದನೇ ರೂಮ್ ಶಿಫ್ಟ್ ಮಾಡಿದ್ವು ಆಗ. ಓಕೆನಾ? ಈ BMTC ಬಸ್ಸಲ್ಲಿ ಓಡಾಡಕ್ ಆಗಲ್ಲಪ್ಪ, ಟಯರ್ಡ್ ಆಗ್ಬಿಡ್ತೀವಿ ಆಯ್ತಾ. ಓನ್ ವೆಹಿಕಲ್ ತಗೊಂಡು ಓಡಾಡಬಹುದು, ಫೈನಾನ್ಷಿಯಲಿ ಅಷ್ಟು ಇದೆ, ಆ ರೀತಿ ಓಡಾಡಬಹುದು ಅಂತ ಬಂದಿದ್ದು. ಈಗ ಅಪರೂಪಕ್ಕೆ ಅವಾಗವಾಗ BMTC ಬಸ್ಸಲ್ಲೇ ಓಡಾಡ್ತೀವಿ. ಬಟ್ ನಮ್ಮ ಹತ್ರ ಟೈಮ್ ಇದೆ ಅಂದ್ರೆ ಆರಾಮ್ಸೆ ನಾವು ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನೇ ಬಳಸ್ಕೋಬಹುದು. ಯಾಕಂದ್ರೆ ಟಿಕೆಟ್ ಬೆಲೆ ತುಂಬಾ ಕಡಿಮೆ. ಮಲ್ಲೇಶ್ವರಮಿಂದ ನಾನು ಇಲ್ಲಿವರೆಗೆ ಏನ್ ಬಂದಿದ್ದೀನಿ ದೇವಸಂದ್ರಕ್ಕೆ 10 ರೂಪಾಯಿ ಅಷ್ಟೇ. ಅದೇ ನಾನು ಓನ್ ವೆಹಿಕಲಲ್ಲಿ ಬಂದ್ರೆ ಪೆಟ್ರೋಲ್ ಖರ್ಚು ಒಂದು 30-40 ರೂಪಾಯಿ ಬರುತ್ತೆ. ಕ್ಯಾಬಲ್ಲಿ ಬಂದ್ರೆ ಅಂತೂ 80 ರೂಪಾಯಿ.
70-80 ಆಗುತ್ತೆ ಆಲ್ಮೋಸ್ಟ್, ಓಕೆನಾ? ಸೊ ಹಿಂಗಿರುತ್ತೆ ಟ್ರಾನ್ಸ್ಪೋರ್ಟ್ ಖರ್ಚುಗಳು. ಇನ್ನೊಂದು, ಮುಂದೆ ಬರೋ ವ್ಲಾಗ್ಸ್ಗಳು ಹೆಚ್ಚು ಟ್ರಾವೆಲ್ ಬಗ್ಗೆನೇ ಆಗಿರುತ್ತೆ. ಸೊ ಆದಷ್ಟು ನಾನು ಬಜೆಟ್ ಫ್ರೆಂಡ್ಲಿ ಟ್ರಾವೆಲ್ ಮಾಡೋಣ ಅಂತ ಇದ್ದೀನಿ. ಲೆಸ್ ಮನಿಯಲ್ಲಿ ಹೆಚ್ಚು ಟ್ರಾವೆಲ್ ಮಾಡೋಣ, ಓಕೆನಾ? ಈಗ ಸತೀಶ್ ಅವ್ರಿಗೆ ಕಾಲ್ ಮಾಡಿ ಅವ್ರ ಮನೆ ಸೇರ್ಕೊಳ್ಳೋಣ. ಕೆಲವೊಂದು ಅಪ್ಡೇಟ್ಸ್ಗಳು ಇನ್ಸ್ಟಾದಲ್ಲಿ ಇರುತ್ತೆ. ಇನ್ಸ್ಟಾ ರೀಲ್ಸ್ ಏನು ಹಾಕ್ತೀನಿ ಅದು ಅವತ್ತಿನ ಅಪ್ಡೇಟ್ ಅದು, ಓಕೆನಾ? ಸ್ವಲ್ಪ ಇನ್ಸ್ಟಾದಲ್ಲೂ ಫಾಲೋ ಮಾಡ್ತಾ ಇರಿ ನಮ್ಮನ್ನ, ಯಾಕಂದ್ರೆ ಈ ವ್ಲಾಗ್ ಬರೋದು ಸ್ವಲ್ಪ ಲೇಟ್ ಆಗಬಹುದು, ಅದಕ್ಕೋಸ್ಕರ, ಓಕೆನಾ? ಚಲೋ, ಒಂದು ಸೈಡಲ್ಲಿ ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿ. ಸತೀಶ್ ಅವ್ರಿಗೆ, ಓ ಇದು ಒನ್ ವೇನಾ? ಸುಮಾರು ದೂರ ನಡ್ಕೊಂಬಂದ್ಬಿಟ್ನಲ್ಲ. ನಾನು ಸಿಗ್ನಲ್ ಇದೆ ಅಲ್ವಾ ಬೊಮ್ಮಸಂದ್ರ ಅಲ್ಲ ದೇವಸಂದ್ರ, ಆ ಸಿಗ್ನಲ್ ಇಂದ ಮೆಲ್ಲ ನಡ್ಕೊಂಡು ಬರ್ತಾ ಇದ್ದೀನಿ. ಹಾಯ್ ಸತೀಶ್, ಆರಾಮ?
ಹ್ಞೂ.
This is my iPhone 12 Pro Max.
ಸರಿ ಸರಿ. ಯಾವಾಗ ತಾನೆ?
ತಗೊಂಡ ಆಯ್ತು, ಒಂದು ತಿಂಗಳಾಗ್ತಾ ಬಂತು. ಇವಾಗ ಇದರಲ್ಲೇ ವ್ಲಾಗ್ ಮಾಡೋದು ಜಾಸ್ತಿ, ರಗಳೆ ಇಲ್ಲ ಅಂತ. ಅಣ್ಣ ಏನ್ ಮಾಡ್ತಿದ್ದಾರೆ ಮೇಡಮ್ ಅವರು?
ಹಾಂ, ಗೊತ್ತಿಲ್ಲ. ನಾನು 3 ಗಂಟೆಗೆ ಮನೆ ಬಿಟ್ಟ.
ಓ
ಯಲಹಂಕ ಐತೆ.
ಪಾಪ ಅಲ್ಲ, ಒಬ್ಳೇ ಇರ್ತಾಳೆ.
ಅವಳ ಅಕ್ಕನ ಮಗಳಿದ್ದಾಳೆ.
ಓ ಬಂದಿದಾರಾ? ಯಾರು ಬಂದಿದ್ದಾರೆ?
ಸುಮ್ಮನೆ.
ಚುಮ್ಮಿ ಬಂದಿದ್ದಾಳಾ? ಓಹೋ, ಶೈ ಗರ್ಲ್ ಬಂದಿದ್ದಾಳೆ. ಹಾ ಆರಾಧ್ಯ, ಹಾಯ್, ಹಲೋ. ಅವಳೆಲ್ಲಿ ಸುಂದ್ರಿ? ಆರಾಮ ನೀವು? ಹಾ, ನಮ್ದು ಮಾಮೂಲಿ ಲೈಫು. ಹಾ ಹೌದು, ಹೌದಾ? ಹಾಗಾದ್ರೆ ಬೇಡ ಅಲ್ಲ ಮದುವೆ ಆಗೋದು. Hello, hi Aryan, hi Chummi, Amitha. ಗೊಂಬೆ ಗೊಂಬೆ ಗೊಂಬೆ, ಅಯ್ಯೋ ಕಡೆ ಈ ಕಡೆ. ಓ ಬೆಳಿಗ್ಗೆ ಹುಟ್ಟಿದ, ರಾತ್ರಿ ಹುಟ್ಟಿದ?
ರಾತ್ರಿ.
ರಾತ್ರಿನಾ? ಆರ್ಯ, ಯಾರಿದು?
ತಂಗಿ.
ತಂಗಿ. ನೈಸ್ ಹೇರ್ ಚೆನ್ನಾಗಿದೆ ಅಲ್ವಾ?
ಹ್ಮ್.
ಹಾ, ಅವಳದು ಅಷ್ಟೇ, ನಮ್ಮ ಪಾಪುದು.
ಹೌದಾ?
ಹಾ, ಗುಡಿಯದು.
ಹಾಂ ಹಾಂ.
ಮಗು ಹೆಸರು ಆರ್ವಿ ಅಲ್ಲ?
ಆರ್ವಿ.
ಇಲ್ಲಿ ಸಪೋರ್ಟ್ ಕೊಡ್ಬೇಕಲ್ಲ.
ಹ್ಮ್. ಇಲ್ಲಿ ಕುತ್ತಿಗೆ ಹತ್ರ ಮತ್ತೆ.
ಹೌದು, ಗೆದ್ಬಿಟ್ಟೆ ಅಮಿತಾ, ಮುಗೀತಾ?
ಹೌದು, ಮುಗೀತು.
ಓಕೆ,
ಇನ್ನು ಇವಳೊಂದು ದೊಡ್ಡವಳಾದ್ರೆ.
ಹೌದು, ಇವಳ ನಾವೇ ನೋಡ್ಕೊಳ್ಳೋದು, ಇವಳನ್ನ, ಗುಡಿಯನ್ನ.
ಹೌದು. ಹ್ಮ್. ಹ್ಮ್. ಅವಳದ್ದು ಹೇರ್ ಹೀಗೆ ಇದೆಯಾ?
ಅಯ್ಯೋ, ಅವಳದು ಹೇರು ಹಿಂಗೆ ಸೇಮ್ ಹಿಂಗೇನೆ.
ಹೌದಾ?
ನಮ್ಮ ಅಕ್ಕ ಹೇಳಿದ್ದು ನಮಗಂತೂ ಇಲ್ಲ, ನಮ್ಮ ಮಗುಗಾದ್ರೆ ಹೇರಿದೆ ಅಂತ.
ಹ್ಮ್. ಹೌದೌದು. ಖುಷಿ.
ನಮ್ದೆಲ್ಲ ಕತೆ ಅದೇ. ನನಗೆ ಸ್ವಲ್ಪ ಓಕೆ ಅಕ್ಕನಿಗೆ ಕಂಪೇರ್ ಮಾಡಿದ್ರೆ, ಅವಳದಂತೂ ತೆಳು ಹೇರು ಅಲ್ವಾ?
ಹ್ಮ್. ಹ್ಮ್. ತೆಳು, ನಂದು ಹಾಗೆಲ್ಲ ತೆಳು.
ಕಿವಿ ಹತ್ರ ಬಂದು
ನಾನು ಹುಟ್ಟಿದ ಕೂಡಲೇ ಹೇರೆ ನೋಡ್ತಾ ಇದ್ದೆ. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಮತ್ತೆ ಹೆಣ್ಮಗು ಅಂತೂ ಎಕ್ಸ್ಪೆಕ್ಟ್ ಮಾಡಿ.
ಓ ಓ
ಎಂತ ಮಮ್ಮಿ?
ಏನಮ್ಮ
ಅವರಿಗೆ ಚಿಕನ್ ಪೀಸ್ ಎಲ್ಲ ಬಾಯಲ್ಲಿ ಬಂದಾಗ ಅದು.
ಈ ಏನ್ ಒಂದ್ ತಿಂಗಳಾಗಿರ್ಬೋದಾ?
ಒಂದು ತಿಂಗಳು ನಾಳೆಗಾಗೋದು.
ನಾಳೆಗೆ ಒಂದ್ ತಿಂಗಳ ಪಾಪು ಅಲ್ಲ ಇದು.
ಹಾಂ.
ಹಠ ಮಾಡೋದೆಲ್ಲ, ಹಠ ಮಾಡೋದು ಏನೂ ಇಲ್ಲ.
ಹ್ಞೂ, ಹಠ ಎಂತ ಇಲ್ಲ, ನನ್ನ ಥರನೇ ಪಾಪ.
ನಿನ್ ಥರ ಪಾಪನಾ? ಅದು ಅದು ಪಾಪನೇ, ಅಕ್ಕನ ಥರನೇ.
ಹೌದಾ?
ಹಾ,
ನಿಮ್ಮ ಥರ ಇಲ್ಲ ಯಾರು.
ಹಠ ಮಾಡಿದ್ರೆ ನನ್ನ ಥರನೇ.
ಹೌದಾ?
ಹಾ, ನಾ ಎಲ್ಲ ಹಠ ಮಾಡ್ತೀನಿ, ನಾ ಹಠ ಮಾಡೋದಿಲ್ಲ.
ಹ್ಞೂ ಹ್ಞೂ.
ತಾಳು ಒಂದು ನಿಮಿಷ, ಪಾಪುಗಂತ ನಾವು ಎಂತಾದ್ರು ತಂದಿದ್ವಿ.
ನಿಮ್ಮ ವ್ಯೂವರ್ಸಿಗೆಲ್ಲ ಆಶ್ಚರ್ಯ ಆಗಿರ್ಬೋದಲ್ಲ ಈಗ.
ಹಾಗೆ ಮಾಡಿ. ಹೌದು, ಅದು ನೀ ಹೇಳ್ಬೇಕೀಗ. ವ್ಯೂವರ್ಸಿಗೆಲ್ಲ ಆಶ್ಚರ್ಯ ಆಗಿರುತ್ತೆ, ಅಮಿತ ಇಷ್ಟು ದಿನ ಕಾಣಿಸ್ಕೊಂತಿರ್ಲಿಲ್ಲ, ಎಲ್ಲಿ ಹೋದ್ರು?
ಹ್ಞೂ, ಹೌದು, ಪ್ರೆಗ್ನೆಂಟ್ ಅಂತಲೂ ಗೊತ್ತಿರಲಿಲ್ಲ ಹೆಚ್ಚಿನವರಿಗೆ.
ನಾ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ, ಅದಕ್ಕೋಸ್ಕರ ಹೇಳಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ, ಚೆನ್ನಾಗಿದೆ ಸ್ಮೂತ್.
Hi Aradhya, I was waiting for you. Say hi.
Hi.
ಹೇಗಿದ್ದಾರೆ ನೀವು? ಹೇಗಿದೆಯಾ ನೀನು?
ಚೆನ್ನಾಗಿದ್ದೀನಿ.
ಅವಳೆಲ್ಲಿ ಹಿತೈಷಿ?
ಕೆಳಗೆ ಡ್ರೆಸ್ ಹಾಕೊಂಡು ಬರ್ತೀನಿ ಅಂದ್ರು.
I was ಎಕ್ಸ್ಪೆಕ್ಟಿಂಗ್ ನಾನು ಅಲ್ಲಿ ಬರುವಾಗ ನೀನು ಅಲ್ಲಿ ಇರ್ತೀಯಾ ಅಂತ ಎಲ್ಲ.
ನಂಗೆ ಹೆಂಗ್ ಗೊತ್ತಾಗಿತ್ತು ಗೊತ್ತಾ? ನಿಮ್ಮ ಶೂ ನೋಡ್ತಾ ಇರ್ತೀನಲ್ಲ, ಶೂ ನೋಡಿದ ತಕ್ಷಣ ಓಡ್ ಬಂದು.
ಹಾಂ, ಗೊತ್ತಾಯ್ತಾ? ಇವಳು ಹೇಳಿರ್ಲಿಲ್ವಾ?
ಓಡ್ ಬಂದ್ಬಿಟ್ಲು. ಹ್ಞೂ,
ಹಾ,
ಇವಳು ಹೇಳಿರ್ಲಿಲ್ವಾ ಬರ್ತೀನಿ ಅಂತ? ಹೇಳಿರ್ಲಿ.
ಹೇಳಲಿಲ್ಲ ನನಗೆ.
ಸರ್ಪ್ರೈಸ್.
ಹ್ಞೂ.
ಹೊಸ
ಅದು ಗಾಡಿನೂ ಹಾಕೊಂಡು ಬಂದಿಲ್ಲ ಅಲ್ಲ ನೀವು?
ಇಲ್ಲ, ಗಾಡಿ ಹಾಕೊಂಡು ಬಂದಿಲ್ಲ ಇವತ್ತು, ಗಾಡಿನ ಅಲ್ಲೇ ಇಟ್ಟು ಬಂದೆ. ಹ್ಞೂ, ಊಟು ಊಟು ಇದು ಹೊಸ ಫ್ರೆಂಡ್ ಅಲ್ಲಿ ಆರ್ವಿ.
ಎಲ್ಲಿ? ಗೊತ್ತು ಗೊತ್ತು
welcome ಮಾಡಿದೆ ನೀನು? ಹೇಗೆ welcome ಮಾಡ್ದೆ
ಗೊತ್ತು.
ಗೊತ್ತಿಲ್ಲ. ಎನಿವೇಸ್, ನನಗೂ ಅಷ್ಟು ಜೋಶ್ ಇಲ್ಲ, ನಾನು ಟೈರ್ಡ್ ಆಗಿದ್ದೀನಿ. ಸೊ ಮತ್ತೆ ಸಿಗೋಣ ಅಂತೆ, ಬಾಯ್ ಮಾಡೋಣ, ಓಕೆನಾ?
ಬಾಯ್.
ಚಲೋ, do like ಅಂತ ಹೇಳು.
Like and subscribe guys.
S, ಚೆನ್ನಾಗಿ ಹೇಳ್ತಾಳಲ್ಲ. ಸೊ ಕೊನೆ ಮಾತು ಹೇಳ್ತಾ ವ್ಲಾಗು ಕೂಡ ಮುಗಿಸ್ಬಿಡೋಣ. ಬದುಕಿ ಬದುಕಲು ಬಿಡಿ.
ಹಾ,
ಕೊನೆ ಮಾತು ಗೊತ್ತಿಲ್ಲ, ಲೀವ್ ಅಂಡ್ let live ಅಂತ,
ಲಿವ್ ಅಂಡ್ let live.
ಓಕೆನಾ? ಸೊ ಅದರ ಕನ್ನಡದಲ್ಲಿ ಬದುಕಿ ಬದುಕಲು ಬಿಡಿ ಅಂತ, ಓಕೆನಾ? ನಾ ಹೇಳ್ತೀನಿ ಒಂದ್ಸಲ. ಸೊ ಕೊನೆ ಮಾತು ಹೇಳ್ತಾ ವ್ಲಾಗ್ ಮುಗ್ಸೋಣ. ಏನ್ ನಮ್ ಕೊನೆ ಮಾತು? ಬದುಕಿ
ಬದುಕಿ ಬದುಕಲು ಬಿಡಿ.
ಬದುಕಲು ಬಿಡಿ, ಅಷ್ಟೇ. ಚಲೋ, ಸಾಕು.